Athani taluk ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕು ಕಳೆದ 63 ವರ್ಷಗಳಿಂದ ರೈತರಿಗೆ ಆರ್ಥಿಕ ನೆರವು ನೀಡುತ್ತಾ ಬಂದಿದ್ದು, ಶಾಸಕರಾದ ಲಕ್ಷ್ಮಣ ಸವದಿ, ರಾಜು ಕಾಗೆ, ನಿರ್ದೇಶಕ ಮಂಡಳಿಯ ಮಾರ್ಗದರ್ಶನ, ಸಿಬ್ಬಂದಿಗಳ ಸತತ ಪ್ರಯತ್ನ ಮತ್ತು ಸದಸ್ಯರ ಸಹಕಾರದ ಪರಿಣಾಮ ಬ್ಯಾಂಕು 2023-24ನೇ ಸಾಲಿನಲ್ಲಿ 137.56 ಲಕ್ಷ ರೂಪಾಯಿಗಳ ಲಾಭ ಗಳಿಕೆ ಮಾಡಿದೆ ಎಂದು ಬ್ಯಾಂಕಿನ ಅಧ್ಯಕ್ಷ ದುಂಡಪ್ಪ ಅಸ್ಕಿ ಹೇಳಿದರು. ಬೆಳಗಾವಿ ಜಿಲ್ಲೆಯ ಪಟ್ಟಣದ ತಾಲೂಕು ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ 63ನೇ ವಾರ್ಷಿಕ ಸಾಧಾರಣ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ತಾಲೂಕಿನ ರೈತ ಬಾಂಧವರಿಗೆ ಸರ್ಕಾರದ ಬಡ್ಡಿ ರಿಯಾಯಿತಿ ಯೋಜನೆಯಿಂದ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಹಾಗೂ ಸುಲಭ ಕಂತುಗಳಲ್ಲಿ ವಿವಿಧ ಯೋಜನೆಗಳಿಗೆ ಸಾಲ ಸೌಲಭ್ಯ ನೀಡುವ ಏಕೈಕ ಸಂಸ್ಥೆ ನಮ್ಮದಾಗಿದ್ದು, 2023-24ರ ಅಂತ್ಯದವರೆಗೆ ಒಟ್ಟು 14,260 ಅ ವರ್ಗದ ಸದಸ್ಯರನ್ನು ಹೊಂದಿದ್ದು, ಇದರಲ್ಲಿ 7,885 ಸಾಲಗಾರ ಮತ್ತು 6,375 ಬಿನ್ ಸಾಲಗಾರ ಸದಸ್ಯರಿದ್ದಾರೆ. 2023-24ನೇ ಸಾಲಿನಲ್ಲಿ ಇದೇ ಪ್ರಥಮ ಬಾರಿಗೆ ತಮ್ಮೆಲ್ಲರ ಸಹಾಯ ಸಹಕಾರದಿಂದ 475 ಲಕ್ಷ ಸಾಲವನ್ನ ಹಂಚಿಕೆ ಮಾಡಿದ್ದು, ಈ ಪೈಕಿ ಕೃಷಿ ಯಾಂತ್ರೀಕರಣಕ್ಕಾಗಿ 17.33 ಲಕ್ಷ, ತೋಟಗಾರಿಕೆಗಾಗಿ 255.37, ಭೂ ಅಭಿವೃದ್ಧಿಗಾಗಿ 175 ಲಕ್ಷ, ವಿವಿಧೋದ್ದೇಶಗಳ ಯೋಜನೆಗಾಗಿ 27.33 ಲಕ್ಷ ರೂಪಾಯಿ ಸಾಲ ನೀಡಲಾಗಿದೆ ಎಂದ ಅವರು, 2024-25ನೇ ಸಾಲಿಗಾಗಿ ಒಟ್ಟು 5 ಕೋಟಿ ರೂಪಾಯಿಗಳ ಆರ್ಥಿಕ ಸಾಲ ಹಂಚಿಕೆ ಗುರಿಯನ್ನ ಇಟ್ಟುಕೊಳ್ಳಲಾಗಿದೆ ಎಂದರು.
ಆಗಿದ್ದರಿಂದ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕರಿಸುತ್ತೇನೆ. ವಸೂಲಾತಿ ಸಾಧಿಸಿದ ಎಂದು ತಿಳಿಸಲು ಹರ್ಷವೆನಿಸುತ್ತದೆ. ಇದೇ ರೀತಿ ಸಾಲ ವಸೂಲಾತಿ ಹೆಚ್ಚಿನ ಪ್ರಮಾಣದಲ್ಲಿ ಆಗಿರುವುದರಿಂದ ನಮಗೆ ತಾಲೂಕಿನ ರೈತರಿಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸಾಲ ವಿತರಿಸಲು ಅನುಕೂಲವಾಗಿರುತ್ತದೆ. ಆದ್ದರಿಂದ ಪ್ರತಿ ವರ್ಷವೂ ತಾವು ಬ್ಯಾಂಕಿನ ಸಾಲ ಪಡೆದು ಅಭಿವೃದ್ಧಿ ಹೊಂದಿ ಸಕಾಲದಲ್ಲಿ ಕಂತುಗಳನ್ನು ಮರುಪಾವತಿ ಮಾಡಿದಲ್ಲಿ ವರ್ಷದಿಂದ ವರ್ಷಕ್ಕೆ ಬ್ಯಾಂಕ್ ಅಭಿವೃದ್ಧಿ ಹೊಂದುವಲ್ಲಿ ಸಂಶಯವಿಲ್ಲ. ಅದೇ ರೀತಿ ಪ್ರಸ್ತುತ ಒಟ್ಟು 7 ಮಂಡಳಿಯ ಸಭೆಗಳನ್ನು ಜರುಗಿಸಿ ಬ್ಯಾಂಕಿನ ದೈನಂದಿನ ಕಾರ್ಯನಿರ್ವಹಣೆ, ಸಾಲ ಹಂಚಿಕೆ, ಸಾಲ ವಸೂಲಿ, ಆಡಳಿತಾತ್ಮಕ ಖರ್ಚು ವೆಚ್ಚ ನಿರ್ವಹಣೆ ವಿಮರ್ಶೆ ಮಾಡಲಾಗಿದೆ. ಹಾಗೂ ಈ ಹಿಂದೆ ದಿನಾಂಕ 25/9/23 ವಾರ್ಷಿಕ ಸಾಧಾರಣ ಸಭೆ ಜರುಗಿಸಲಾಗಿದೆ. ಹಾಗೂ ಸನ್ 23-24ನೇ ಸಾಲಿನ ಲೆಕ್ಕ ಪರಿಶೋಧನೆಯ VI Karadkar ಮುಕ್ತ ಕಂಪನಿ ಮತ್ತು ಕಂಪನಿ ಇವರು ನೆರವೇರಿಸಿದ್ದು ತರಗತಿ ಸಿ ವರ್ಗದಲ್ಲಿ. ಇನ್ನೊಂದು ಸಂತೋಷ ವಿಷಯ ಹೇಳುವುದೇನೆಂದರೆ, ಸಣ್ಣ 23-24 ಸಾಲಿನಲ್ಲಿ 137, 1.3756 ಲಕ್ಷ ಲಾಭವಾಗಿರುತ್ತದೆ ಮಾಡಿದೆ ಎಂದು ತಿಳಿಸಲು ತುಂಬ ಹರ್ಷವೆನಿಸುತ್ತದೆ. ಇದಕ್ಕಾಗಿ ತಮ್ಮೆಲ್ಲರ ಸಹಕಾರ, ಆಡಳಿತ ಮಂಡಳಿಯ ಮಾರ್ಗದರ್ಶನ, ಸಿಬ್ಬಂದಿಯವರ ಕಾರ್ಯ ಇವೆಲ್ಲಗಳಿಂದ ಹೆಚ್ಚು ಸಾಧನೆಯಾಗಿರುತ್ತದೆ.
ಆಭಾರಣೆ ಮನ್ನಣೆ. ಆತ್ಮೀಯ ಸಹಕಾರ ಬಂಧುಗಳೇ, ನಮ್ಮ ಬ್ಯಾಂಕಿನ ಸರ್ವಾಂಗೀಣ ಪ್ರಗತಿ ಹಾಗೂ ಉನ್ನತಿ ಸಾಗಿಸಲು ಸಹಕರಿಸಿದ ಬ್ಯಾಂಕಿನ ಸದಸ್ಯರುಗಳಿಗೆ ಪ್ರಥಮವಾಗಿ ಅಭಿನಂದಿಸುತ್ತೇನೆ. ಅದೇ ರೀತಿ ರಾಜ್ಯ ಸರ್ಕಾರ ಬಡ್ಡಿ ಮನ್ನಾ ಯೋಜನೆ ಜಾರಿಗೆ ತಂದಿದ್ದು, ಅಲ್ಲದೆ ವಿವಿಧ ಕೃಷಿ ಸಾಲದ ಯೋಜನೆಗಳು ಬಡ್ಡಿ ರಿಯಾಯಿತಿ ನೀಡುತ್ತಿದ್ದು, ಇದರಿಂದ ನಮ್ಮ ಬ್ಯಾಂಕಿನ ಸದಸ್ಯರಿಗೆ ಅನೇಕ ಪ್ರಯೋಜನವಾಗಿರುತ್ತದೆ. ಈ ಕುರಿತು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮ ಮಾಜಿ ಮುಖ್ಯಮಂತ್ರಿ, ಹಾಲಿ ಶಾಸಕರು ಲಕ್ಷ್ಮಣ ಸವದಿ, ರಾಜು ಕಾಗೆ ಹಾಗೂ ನೂತನ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು ಹಾಗೂ ವಿಧಾನ ಪರಿಷತ್ ಸದಸ್ಯರು ಇವರೆಲ್ಲರಿಗೂ ತಮ್ಮೆಲ್ಲರ ಪರವಾಗಿ ಹಾಗೂ ಆಡಳಿತ ಮಂಡಳಿಯ ಪರವಾಗಿ ಅಭಿನಂದಿಸುತ್ತೇನೆ.
ಬ್ಯಾಂಕಿನ ಹಿರಿಯ ನಿರ್ದೇಶಕ ಮಹದೇವ ಕೋರಿ ಮಾತನಾಡಿ, ಬ್ಯಾಂಕಿನ ಕಟ್ಟಡ ಶಿಥಿಲಗೊಂಡಿದ್ದು, ಇದರ ನವೀಕರಣಕ್ಕಾಗಿ 26 ಲಕ್ಷ ರೂಪಾಯಿಗಳ ಯೋಜನೆ ಸಿದ್ಧವಾಗಿದ್ದು, ಸದಸ್ಯರು ಸಹಕಾರ ನೀಡಬೇಕೆಂದು ಮನವಿ ಮಾಡಿದ ಅವರು, ಸದಸ್ಯರು ಬ್ಯಾಂಕಿನಿಂದ ಸಾಲ ಪಡೆದು ನಿಗದಿತ ಸಮಯದಲ್ಲಿ ಪಾವತಿಸಬೇಕು ಎಂದು ಮತ್ತು ಠೇವಣಿ ಕೂಡ ಇಡಬೇಕು, ಆಗ ಮಾತ್ರ ಬ್ಯಾಂಕು ಅಭಿವೃದ್ಧಿಯಾಗುವುದು ಎಂದರು.
ಮಾಡ್ಬೇಕು. ನೀವು ಬರೇ ನಾ ಮೆಂಬರ್ ಅದನ್ನು ನಾ ವೋಟಿಂಗ್ ಬಂದ್ರೂಪಾಯಿ ನನಗೆ ವೋಟ್ ಬಂದಿಲ್ಲ, ನಂದು ಬಂದ್ ಆಗೈತೆ ತಂದು ಕಚ್ಚಿ ನೀವು ಮಾತಾಡಂಗಿಲ್ಲ. ಇದು ಒಂದು ಬ್ಯಾಂಕ್ ಐತೆ ಅಂದ್ರೆ ನೀವು ರೈತರು ಎಲ್ಲರೂ ತೆಗೀದಾಗಲಿ, ಇಡೋದಾಗಲಿ, ಲೋನ್ ತೊಗೊಳೋದಾಗಲಿ ಎಲ್ಲ ಮಾಡ್ಬೇಕು. ಅಂದ್ರೆ ನಿಮ್ಗೆ ವೋಟಿಂಗ್ ಬರ್ಲಾಕ ಸಾಧ್ಯ ಐತಿ. ಅವಾಗ ಅನ್ಬೋದು, ನಮ್ಮ ಏರಿಯಾದಾಗ ಮಹಾದೇವ್ ಕೋರೆ ಡೈರೆಕ್ಟರ್ ಇದ್ದವ್ರಿಗೆ ನೀವೆಲ್ಲರೂ ನೀವು ಬ್ಯಾಂಕ್ ಜೋಡಿ ಸಂಪರ್ಕ ಮಾಡ್ರಿ, ನಿಮ್ಮ ವ್ಯವಹಾರ ಮಾಡ್ರಿ, ಬ್ಯಾಂಕ್ ಮುಂದುವರ್ಸಲಾಕ ಎಲ್ಲರೂ ಸಹಕಾರ ಆಗಿರ್ತಂದ ಈ ಸಂದರ್ಭದಾಗ ಹೇಳಕ್ ನಾ ಬಯಸ್ತೇನೆ.
ಬ್ಯಾಂಕಿನ ನಿರ್ದೇಶಕ ಶೀತಲ್ ಪಾಟೀಲ್ ಮಾತನಾಡಿ, ಈಗಿದ್ದ ಸದಸ್ಯರು 300 ರೂಪಾಯಿ ಹಣ ಪಾವತಿಸಿ ಷೇರುದಾರ ಸದಸ್ಯರಾಗಿದ್ದು, ಈಗ ಸರ್ಕಾರದ ನಿಯಮಾವಳಿಗಳು ಬದಲಾಗಿದ್ದು, ಪ್ರತಿ ಷೇರುದಾರ ಸದಸ್ಯರು ಹೆಚ್ಚುವರಿಯಾಗಿ 700 ರೂಪಾಯಿ ಪಾವತಿಸುವ ಮೂಲಕ 1000ದಷ್ಟು ಷೇರು ಮೊತ್ತಕ್ಕೆ ಹೆಚ್ಚಿಸಿಕೊಳ್ಳಬೇಕು ಎಂದ ಅವರು, ಷೇರು ಹಣ 1000 ಇರದೆ ಹೋದಲ್ಲಿ ಚುನಾವಣೆಯಲ್ಲಿ ಮತದಾನದ ಹಕ್ಕು ಇರುವುದಿಲ್ಲ ಎಂದು ಸ್ಪಷ್ಟಪಡಿಸಿದರು.
ಬೇಕಾದ್ರೆ ನಮ್ಮ ಶೇರ್ ಮೇಲೆ ಸಾಲ ಕೊಡ್ತಿರ್ತಾರೆ. ಆ ಶೇರ್ ಬಂಡವಾಳ ನಮ್ಗೆ ಕಡಿಮೆ ಐತೆ. ಅದಕ್ಕೆ ಶೇರ್ ಬಂಡವಾಳ ಹೆಚ್ಚಿಗೆ ಮಾಡಿದ್ರೆ ಯಾಕಂದ್ರೆ ಸಾಲ ಮೆಂಬರ್ 14,000 ಮೇಲ್ಪಟ್ಟ ಸದಸ್ಯರಿದ್ದಾರೆ. ಅದು ಸಾಲಗಾರ ಬರೀ 7,000 ಮೇಲ್ಪಟ್ಟಿರೋದ್ರಿಂದ ನಮ್ಮ ಸಾಲ ಅಲ್ಲಿ ಶೇರ ಮತ್ತು ಇದು ಹೊಂದಾಣಿಕೆ ಆಗ್ತಾ ಇಲ್ಲ. ಅದಕ್ಕೆ ಶೇರ ಹೆಚ್ಚಿಗೆ ಮಾಡೋದು ಅನಿವಾರ್ಯನೇ ಐತೆ. ಯಾಕಂದ್ರೆ ಬರೇ PLD ಬ್ಯಾಂಕಿಂದ ಅಷ್ಟೇ ಅಲ್ಲ, ಇಲ್ಲಿ ಸೊಸೈಟಿಗಳಿಗೆ ಕೂಡ ಈಗಾಗಲೇ ಅನ್ವಯಿಸಿದೆ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಶೇರ್ದ ಮುಖಬೆಲೆ ನಾವು ಇದು ಎಷ್ಟ ಅಂತ ನಿರ್ಧಾರ ಆದಮೇಲೆ 1,000 ತುಂಬಿದವ್ರಿಗೆ ಅಷ್ಟೇ ವೋಟಿಂಗ್ ಪವರ್ ಅಂತಂದ್ಮೇಲೆ ಆ ಟೈಮ್ದಲ್ಲಿ ಪ್ರಾಬ್ಲಮ್ನು ಬರ್ತದೆ. ಅವಾಗ ಹೇಳ್ತೀನಿ, ನಮ್ಮ ಸದಸ್ಯತ್ವ ನೀವು ರದ್ದು ಮಾಡಿದಿರಿ, ನಾವು ವೋಟಿಂಗ್ ಪವರ್ ಯಾಕೆ ತೆಗೆದಿರಿ ಅಂತೇಳಿ. ಅದಕ್ಕೆ ಅದ್ರ ಜೊತೆಯಲ್ಲಿ ಬ್ಯಾಂಕಿನ ಜೊತೆಯಲ್ಲಿ ಈಗ.
ಇದೇ ಸಮಯದಲ್ಲಿ ಬ್ಯಾಂಕಿನ ವ್ಯವಸ್ಥಾಪಕ RH Bandivaddar, ಆಡಳಿತ ಮಂಡಳಿಯ ಮತ್ತು ಷೇರುದಾರ ಸದಸ್ಯರು ಉಪಸ್ಥಿತರಿದ್ದರು. ಕ್ಷೇತ್ರಾಧಿಕಾರಿ ಸಂತೋಷ್ ಬನಸೋಡೆ ನಿರೂಪಿಸಿದರು. ನಿರ್ದೇಶಕ ಮಂಡಳಿ ಸದಸ್ಯ ವಿನಯ್ ಪಾಟೀಲ್ ವಂದಿಸಿದರು. Satish Koli, news fast, Chikkodi.